ರಾಮನ ಬಂಟ ಹನುಮನನ್ನು ನೆನೆದ ಮೇಲೆ ರಾಮನನ್ನು ಬಿಟ್ಟರೆ ಹೇಗೆ? ರಾಮನ ಬಗೆಗಿನ ಒಂದು ಬಹುಶ್ರುತವಾದ ಹಾಡು ಈಗ ಸಂಹಿತಾ ಹಾಡ್ತಾಳೆ. ರಾಮಬೋಲಾ ದುಬೆ ಅವರು ಬರೆದದ್ದು. ಯಾರು ಈ ರಾಮಬೋಲಾ ದುಬೆ? 15ನೇ ಶತಮಾನದಲ್ಲಿ ಬದುಕಿದ್ದ ಈ ಸಂತ ಒಮ್ಮೆ ತನ್ನ ಹೆಂಡತಿ ರತ್ನಾವತಿಯನ್ನು ನೋಡ್ಲಿಕ್ಕಾಗಿ ಸರಯೂ ನದಿಯನ್ನ ಈಜಿ, ಉಕ್ಕಿ ಹರಿತಿದ್ದ ಸರಯೂ ನದಿಯನ್ನ ಈಜಿ ಆ ಹೆಂಡತಿಯನ್ನ ಮೀಟಾಗ್ಲಿಕ್ಕೆ ಹೋಗ್ತಾನೆ. ಅವನ ಅವಸ್ಥೆಯನ್ನ ನೋಡಿ ರತ್ನಾವತಿ ಹೇಳ್ತಾಳೆ, ಅಪ್ಪ ರಾಮದುಬೆ, ಗಂಡನಿಗೆ ಹೇಳ್ತಾಳೆ, ನೀನು ಈ ಪ್ರೀತಿಯನ್ನ ಆ ರಾಮನ ಮೇಲೆ ತೋರಿಸಿದ್ರೆ ರಾಮನೇ ಪ್ರತ್ಯಕ್ಷನಾಗ್ಬಿಡ್ತಿದ್ನೇನೋ ಅಂತ. ಇದು ಅವನ ಹೃದಯಕ್ಕೆ ನಾಟ್ತದೆ. ನಾಟಿ ಆತ ದೊಡ್ಡ ಸಂತನಾಗ್ತಾನೆ. ಅದೇ ಸಂತ ಸಂತ ತುಳಸಿದಾಸ. ಮುಂದೆ ದೊಡ್ಡ ರಾಮ ಭಕ್ತನಾದಂತಹ ರಾಮ್ಬೋಲಾ ದುಬೆ ಶ್ರೀರಾಮಚರಿತಮಾನಸ, ಹನುಮಾನ ಚಾಲೀಸ ಮೊದಲಾದ ಕೃತಿಗಳನ್ನು ರಚಿಸ್ತಾರೆ. ಈಗ ತುಳಸಿದಾಸರ ಒಂದು ರಚನೆ, ರಾಗ ಕಲ್ಯಾಣಿ, ಮಿಶ್ರ ಚಾಪು, ಶ್ರೀರಾಮಚಂದ್ರ ಕೃಪಾಲು ಭಜಮನ ಹರಣ ಭವಭಯ ದಾರುಣ. ಸಂಹಿತ.